ಬಿಬಿಎಂಪಿ ಮಾಜಿ ಸದಸ್ಯರು, ಬಡವರ ಬಂಧು, ಧೀಮಂತ ನಾಯಕ, ಕೊಡುಗೈದಾನಿ, ರಾಜಕೀಯದಲ್ಲಿ ಒಂದು ಕಪ್ಪು ಮಚ್ಚೆ ಇಲ್ಲದ ರಾಜಕಾರಣಿ ಮುನ್ನೆಕೊಳಲು ಎಸ್ ಉದಯ್ ಕುಮಾರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಜ್ಯ ರೆಡ್ಡಿ ಜನ ಸಂಘದ ನಿರ್ದೇಶಕರಾದ ಮುಸುಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರು. ಉದಯ್ ಕುಮಾರ್ ಅವರು ರಾಜಕೀಯ ಜೀವನದಲ್ಲಿ ಬಡ ಬಗ್ಗರಿಗೆ ಸಾಕಷ್ಟು ಸಹಾಯ ಮಾಡಿ, ಕರೋನಾ ಸಂದರ್ಭದಲ್ಲಿ ಒಂದು ದಿನ ಮನೆಯಲ್ಲಿ ಇರದೆ ಮನೆ ಮನೆಗೆ ತೆರಳಿ ದಿನಸಿ ಪದಾರ್ಥಗಳನ್ನ ನೀಡಿ, ಹಣ್ಣು ತರಕಾರಿಗಳನ್ನ ನೀಡಿ, ಮಾಸ್ಕ್, ವ್ಯಾಕ್ಸಿನ್ಗಳನ್ನ ನೀಡಿ ನೂರಾರು ಜನರ ಪ್ರಾಣ ಉಳಿಸಿದ್ದಾರೆ. ಇವರಿಗೆ ಆ ದೇವರು ಆಯುಷು, ಆರೋಗ್ಯ ಸೇರಿದಂತೆ ಸಕಲ ಸಂಪತ್ತು ನೀಡಲಿ ಎಂದು ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಹಾರೈಸಿದ್ದಾರೆ.